ಬ್ಯಾಡರ್ ಕನ್ನಯ್ಯ ಏನು ಮಾಡ್ತಾನ ಕನ್ನಯ್ಯ ಏನು ಹಲಸು ಮಾಡಿ ಹೋಗ್ಯಾನೋ ಅಂದಾ ಯಾಕ ಕಾಲೆ ವಾರಸು ತಗಿದವ ಎಲ್ಲ ಹೂವ ಪತ್ರಿ ಕಾಲೆ ವಾರಸು ತಗಿದ ಏನು ಮಾಡ್ತಾನ ಕೈಲ್ಯಾಲ ಕಾಲೆ ಓಹಾ ಕಾಲೆ ವಾರಸು ತಗಿದ ಹಾಹಾ ಬೌತೆಗೆ ಚಿಟ್ಟಿ ಮಾಡ್ಲತ್ತಾವು ಕನ್ನಯ್ಯ हಸಿರಬೇಕತ್ತು ಓಹಾ ಮಲ ಬಡದ ನೌಸಾ ಸುಷ್ಟ ಏನು ಮಾಡಿದ ಅದನು ಓನ ನಿವಾದಿ ಇಟ್ಟು ಲಿಂಗದ ಮೇಲೆ ಓ ಅವ ಪರಮಾತ್ಮ ಮ್ಯಾಗ ಕೈಲಾಸದಾಗ ನೆಲಾ ಬಡ್ದ ಕೆಡಿಸಿದ್ವು ಭಗವಂತ ಭಗವಂತ ಇಲ್ಲಿ ಬಾಂದ ಇವ್ ಬಾಂದ ನೋಡ್ರಿ ಇವ್ ಕಲಿಗಡಕ ಅಲ್ರಿ ಅವ್ ಕಲಿಗ ಇವ್ ಬೇರೆ ಮತ್ ಇವನ್ ತಿಳ್ಕೊಂಡ್ರಿ ನೀವು ಇವ್ ಎಲ್ಲಿ ಕೊಡಕ್ ತೇಳಿ ಅವ್ ಪರಮಾತ್ಮ ಆ ಅಲ್ಲಿಂಗದ ಕಣ್ಣಾನು ನೀರು ಹೊಂಟು ಆ ಕಣ್ಣಾನು ಆಹಾ ಏ ಹಿಂಗೆದ ಕಣ್ಣಲ್ಲ ನೀರು ಬಂತು ಹಾ ಕಣ್ಣು ಏನು ಮಾಡ್ತಾನೋ ನೀರು ಬರೋ ಕಣ್ಣು ಯಾವ ಕೊಳ್ತಾನೋ ಹಿಂತಮ್ಗ ಅಂದ ಅವಾಗೇನು ಮಾಡ್ತಾನೆ ಬಹುತೇಕ ಇವ್ನ ಕಣ್ಣಾಗ ಹುಣ್ಣು ಹೊಟ್ಟೆವು ಏನು ಮಾಡ್ತಾನ ಅವ ಕಣ್ಣ ಏ ನನ್ನ ಕಣ್ಣು ಎಲ್ಲಿಂದ ಕ ಕೊಡಬೇಕಂತ ನಿಟ್ರ್ ಭಕ್ತಿಗಿನಿತ್ತು ಏನು ಮಾಡ್ತಾನೆ ಕೈಯನ್ನ ಬಾಯಿ ಕಣ್ಣಾಗ ಹೊಡ್ಕೊಂಡು ಹಾ ಎರಡು ಕಣ್ಣು ಕಿತ್ತ ಲಿಂಗ ಹಚ್ಚದ ಮತ್ ಕಣ್ಣು ಕಿತ್ತದ ಬಳಕೆ ಲಿಂಗ ಸಿಗಲಾಕಿಲ್ಲ ಅಂತ ಹೆಬ್ಬಟ್ಟ ಇಟ್ಕೊಂಡು ನಿಂತ ಲಿಂಗದ ಮ್ಯಾಗ ಹೌದೌದ ಕಣ್ಣು ಹಚ್ಚಿದ ಅವಾಗ ಕಣ್ಣು ಹಚ್ಚಿ ಕುರುಡಾಗಿ ಖಡಾ ನಿಂತ ಪರಮಾತ್ಮನ ನಾಮಸ್ಮರಣೆ ಮಾಡ್ಕೋತ ಸಾಕ್ಷಾತ್ ಏನು ಮಾಡಿದ ಅವಾಗ ಕೈಲಾಸ ನಡಿಗೆ ಪರಮಾತ್ಮ ಬಾಂದ ಕಣ್ಣೈನ್ ಕಣ್ಣ ಕನ್ನಡಿ ಹಂಗ ಠಳಕ್ ಮಾಡಿ ಮೂರ್ ಲೋಕಕ್ ಕಣ್ಣೈನ್ ಕೀರ್ತಿ ಇನ್ನೂವರೆಗೆ ನನ್ನಂತಾವ್ ನಿನ್ನಂತಾವ್ ಎಷ್ಟೋ ಅವ್ನ ಹೆಸರು ಹೇಳಿ ಬಗಳೇ ತಿಳಿ ಈ ಕಲಿಯುಗದೊಳಗ ಹೆಸರು ಉಳ್ಸಿ ಹೋಗ್ಯಾंना परमात्मा ಸ್ವಾಪ ಹೆಂಗೈತ ನೋ ಅದರ दगದು ಎಲ್ಲಿದಾ ನಾವು ಇಲ್ಲೇ ಬದನ ಹಿಂದು ಅವನು ಸಾಲಿಯರೇ ಏದಿ ಕಲ್ತಾನ ಎಲ್ಲ ಬರ್ಕೊಳ್ಳಾಕ್ಯಾನ ಇವ சிவா ಬಂದಾಗೆ ಹೆಂಗಾ ಹೆಂಗಾ ಹೀಗೆ ಮಾನಿมาನೇ ಬಂದಾನು ಹೇ ಹಂಗ್ಯಾ ಕತ್ತಿನ ಹೋ ಹೆಂಗಾ कायम ಸಾಲಿಗೂ ಏನವು ಹೆಂಗಾ ಐತಾರ ಸಾಲಿ ಹೋತನರು ಓಹಾ ಐತಾರದನ ಅಂದ್ರ મંદિર रांगిల్లా ಆ ಗद्दल दग ಹೋಗಾಯిల్లా ಹೇತಾ ಇಂಥವು ಅಸತ್ಯ ಮಾತಾ ಈ ಜಗತ್ತದೊಳಗೆ ಇರಬೇಕು ಅದಕ್ಕೆ ಹೇಳ್ತಾರಲ್ಲ ಬಸವನ್ ಅವರ ಏನಂತ ನೀನು ಮಾಡಿದರೆ ಕೊರಡು ಕೊನರು ಅದಯ್ಯ ಹೌದು ನೀನು ಮಾಡಿದರೆ ಬರಡು ಹೈನಾಗುವುದಯ್ಯ ನೋಡ ನೀನು ಅಲ್ಲಿದರೆ ಕೊರಡು ಕೊಣಗು ಕೊಂಡು ಹೊರದಯ್ಯ ನೀನು ಅಲ್ಲಿದರೆ ಬರಡು ಹೈನಾಗುವುದಯ್ಯ ಬಾಡ್ಡೆಯನ್ನು ಹಾಲು ಹಿಡ್ತೈತೆ ತಮ್ಮ ನೀನು ಅಲ್ಲಿದರೆ ಈ ಸೌ ಹೌದಾ ನೀನ್ ಅದಯ್ಯ ಏನಾಗ್ತದ ಒಣಗಿದ ಗಿಡ ಚಿಗಿತೈತಿ ಪರಮಾತ್ಮ ಒಲದಂದ್ರ ಹ ನೀನ್ ಒಲಿದರೆ ಬರಡು ಹಾ ಏನಾಗ್ತದ ಬಾಡಿಯ ಹಾಲು ಹಾಲು ಹಿಂಡತ್ತಿಡ್ತದ ನೀನು ಒಲಿದರೆ ಸಕಲ ಪಡಿ ಪದಾರ್ಥಗಳು ಇದ್ರಲ್ಲಿ ರುಪುವುದಯ್ಯಾರ ನೀನು ಒಲಿದರೆ ವಿಷವು ಕೂಡ ಅಮೃತವಾಗುವುದಯ್ಯಾಗ ಭಕ್ತ ಬರ್ಲಾದಗ ಇವ್ರು ಅವು ಕೈಯ್ಯಾದ್ವು ಏನು ಮಾಡ ಇವರ ಬರ್ಲಾದನ ತಾಯಿ ಕೈಯ್ಯಾದ್ದು ಆಹಾ ಅವ್ನ ಕೊಲ್ಲಬೇಕಂತ ಹೇಳ್ಕಿಂದು ವಿಷಾ ತಂದು ಕೊಟ್ಳು ಅವಾಗ ವಿಷಾ ತಗೊಂಡ ನಗಲಾಕತ್ತ ಅವ್ರು ಅವನ ಮುಂದೆ ಏನಪ್ಪಾ ಅವ ತಾಳು ಆಕೇಳತ್ಯಾಳು ಇವ ಸಾಯ್ತಾ ನೀನು ಹೆಂಗ್ ಮಾಡುವತ್ತು ಆ ಅವು ನಗಲಾತ್ತಿದ್ದ ಅವಾಗ ತಾಳು ಏ ಯಾಕೆ ನಗಲಾತ್ತಿ ಒಮ್ಮಗನ ಆಹಾ ನೀ ಇದನ್ನು ಕುಡ್ದಂದ್ರೆ ಸಾಯ್ತಿ ಆಹಾ ಕುಡಿಯಪ್ಪ ಹ ಹ ಅಂದಳು ಅವಾಗ ತಾನು ಅಂತ ಹೇಳಿ ಕುಡದ ಏನಾ ಹರಿ ಅಂತ ಕುಡ್ದು ಬಟ್ ಏನ್ ಅವಾಗ ವಿಸ ಹೋಗಿ ವಿಸ ಹೋಗಿ ಅಮೃತ ಅಮೃತ ಆಗ್ಯದ ಇಂಥವ್ ಮಾತು ಎಷ್ಟು ಜಗತ್ತದೊಳಗೆ ಉಳ್ದಿಲ್ರಿ ಏ ಉಳ್ದವ್ರ ಮೈರವು ಏನ್ ಮಾಡ್ಯಾಳು ಒಂದರೇ ಇಂತಾದ ಇವ್ರವ್ ಮಾಡ್ಯಾಳ ಏನು ವಿಸ ಕೊಡುದ ಮಾಡ್ಯಾರ ಅಲ್ಲ ನೋಡು ನೀ ಹೇಳಿದಂತ ಮಾತ ಇವತ್ತು ವರ್ಷ ಬಿಟ್ಟು ಚೌಕಿ ಮಾಡಿ ಜ್ಞಾನಿಗಳ ಕೂತ್ ಚೌಕಾಶಿ ಮಾಡಿದ್ರ ಏ ಹೊಂಟಿರ್ಬಾರ ತೊಳೆದ ಮುತ್ತಿರ್ಬೇಕು ಮಾತಾ ಚೊಕ್ಕ ಬಂಗಾರ ಹಾ ಬಂಗಾರ ಆಗಿರ್ಬೇಕು ಈಗ ಬಂಗಾರ ನೀ ಪತ್ತಾರ ಅಂಗಡಿಗೆ ಇದು ಬಂಗಾರ ಐತೆ ನೀ ಹೇಳ್ತಿ ಪತ್ತಾರ ಬಂಗಾರ ನಂಗಿಲ್ಲ ತಿಕ್ಕಿ ನೋಡೇ ನೋಡ ತಿಕ್ಕಿ ನೋಡಿ ಹಾ ಬಂಗಾರ ಐತಿ ಹಾ ಹಾ ಮೊದಲು ತಿಕ್ಕಿ ನೋಡತಾನ ಬಂಗಾರ ಡೂಪ್ಲಿಕೇಟ್ ನೋಡ್ತಾನೆ ತಿಂಗ ಬಂಗಾರ ಹಂಗ ಪರಮಾತ್ಮ ನಮಗ ನಿಮಗ ಒಲಿಬೇಕಾದ್ರಮನ ನಿಮ್ಮನ ಭಕ್ತಿ ಪರೀಕ್ಷೆ ಮಾಡಿ ನೋಡ್ತಾನಿ ಅದ್ರ ಒಳಗ ನಾವು ಸತ್ಯದಿಂದ ಇದ್ದೀವಿ ಅಂದ್ರ ಚೊಕ್ ಬಂಗಾರ ಆಗಿ ಉಳಿತು ಈ ಉತ್ತರಗತ್ತೆ ಡೂಪ್ಲಿಕೇಟ್ ಹೊಂಟ್ರಾ ಸುಳ್ಳು ಹೇಳೋದಾಗದ ಸುಳ್ಳು ಹೇಳಬಾರ್ದು ಇನ್ನೇನು ಏನ ವಾಸ್ರಿಯ ಶುಕ್ರಾಚಾರಿಗೆ ಏನನಾತಿ ಆಗ್ತದೆ ಅದನ್ನ ಕರೆ ಹೇಳಬಾ ನಾನು ಏನು ಕಾಕಾ ಮಕ್ಕಳು ಆತರ್ ತಿಳ್ತಾನು ಯಾವಲ್ ತಂದ ದೋಷವಾಪ ಇವನ ಕಾಕಾ ಮಕ್ಕಳು ಇಲ್ಲ ಅವ ಇನಕ ಹಂಗ ಬಂಡಾರ ನಾತ ಆ ಪುರಾಣ ಬರ್ದ್ರು ಈ ಪುರಾಣ ಬರ್ದ್ರು ಹಂಗ ಹೇಳಬೇಡಿ ಏ ಪುರಾಣಗಳ ಹೆಸರು ಹೇಳಬೇಡ ಹೇಳಿದ್ರೆ ಪುರಾಣಗಳ ಬಿಡು ಹಾಗೆ ಕದನ ಬಾಯಿ ಬಿಟ್ಟು ಹೇಳ್ತೇನ ನಾನು ಪುರಾಣ ಹ ಹ ಮತ್ತೆ ದೇವಿ ಭಾಗವತ್ ಹೇಳಿದಿ ದೇವಿ ಪುರಾಣ ಹೇಳಿದಿ ದೇವಿ ಭಾಗವತ புராணிங்கே புராணும் சும் அடப்பி மாத்த ಹಂಗ್ಲಾಕ್ ಹೋಗ್ಬೇಡ ಇವತ್ತು ಏನ್ ಮಾಡ್ತಿ ಮಾಡಿ ಒಂದ್ ತಾಸ ಎರಡ್ ತಾಸು ಒದ್ರ ಸತ್ತಿರುವಂತದ್ ಹೋದ್ರದ್ರು ಗೊಳು ಒದ್ರ ಬೇಡ ಹೇಳ್ಬೇಡ ಗೊಳು ಹೇಳಬೇಡ ನೀ ಮಾತಾಡಬೇಡ ಹಾ ಹಾ ಮತ್ತೆ ತಂದಿ ಅವ ಮಾತಾಡ್ಲಾಕ ಆಕೆ ಬೇರೆ ಹೋದ್ರೆ ತಂದದಿ ಏ ಆಕಿ ಮಾತ ಆಕಿಗ ಮಾತ ಈ ಉಣ ಬರಂಗಿಲ್ಲ ಹಕ್ಕಿಗೆ ಸುಳ್ಳು ಹೇಳಾಕ್ ಬರಂಗಿಲ್ಲ ಸುಳ್ಳ ಸುಳ್ಳು ಹೇಳಕ್ ಬರಂಗಿಲ್ಲ ಎಷ್ಟೋ ಮಂದಿಗೆ ಸುಳ್ಳು ಹೇಳಾಕ್ ಬರಲ್ದಾಗ ಸುಳ್ಳು ಹೇಳಂತರ್ತಾರ ಅವನು ಚೂಟ್ ಬಿಡ್ತಾರ ಸುಳ್ಳು ಹೇಳ್ದ ಹೇಳ

ಸಬದಾಗ ನೀವು ತಿಂತಿ ಹುಡುಗಿ ಜಗದಾಗ ಈ ಇದು ಒಮ್ಮೆ ಜನ್ಮ ತಾಳಿದ ಮತ್ತೊಮ್ಮೆ ಜನ್ಮ ತಾಳಿದ ನವಾಗ ಹೊತ್ತು ಗಾಂಧ ಇದ್ರ ಇವ್ರ ಅವಾಗೇ ಅವ್ರ ಅಪ್ಪ ಹೆಸರು ಹೇಳ ಹುಡುಗಿ ತಿಳಿತ ಏ ನಿತ್ತ ಮಾತಾಡ್ಬಾಳನು Por ninguém ಇನ್ನೊಂದು ಮಾತು ಹೇಳತ್ತಮ್ಮ ಹೋ ಏನತ ನೀ ನಾವು ಕೇಳಿದ್ದೀವಲ್ಲ ನಮಸ್ಕಾರ ಆ ನಮಸ್ಕಾರ ಎತ್ತ ಅದು ಆ ಎಟ್ಟಾದೋ ಯಾವ ಜಾಗಕ್ಕೆ ಮುಟ್ಟಿದು ಆ ಅತ್ತು ಕೇಳಾನ ಏನತಾರ ಅವ ಬ್ಯಾರೆ ತಂದಾನು ಏನು ತಾಯಿ ತಂದೆ ಇದ್ರು ಅಲ್ಲಿ ನಮಸ್ಕಾರ ಮಾಡ್ಲತ್ತ ಗಂಡನ ಮನೆಯಿಂದ ಬಂದ ಮೊಟ್ಟ ಮೊದಲಿಗೆ ನಮಸ್ಕಾರ ಮಾಡ್ಲು ಅಂತ ಹೇಳಿದೆ ಎಲ್ಲ ಸೋಳ ಹೇಳತ್ತ ನೀ ಹೇಳಬೇಕಾದ್ರ ವಿಷಯ ವಿಚಾರ ಮಾಡಿ ಹೇಳು ಏ ವಿಚಾರ ಮಾಡಿ ಹೇಳವನ ಪಾರ್ವತಿಯರೇ ಬದಲು ತಳದಾಗಿಲ್ಲ ಈಕೆ ಯಾರ ಈಕೆ ತಳದಾಗ ಬದಲು ಯಾರ ದ್ರಾಕ್ಷ ಏಡಿ ದ್ರಾಕ್ಷ ಏಡಿ ದಕ್ಷ ಬ್ರಾಹ್ಮಣ ಯಜ್ಞ ಕೊಂಡದೊಳಗ ಜಿಗದ ಸತ್ತಾಗ ರಾಕ್ಷ ಹೇಳನಿ ಹೌದೌದು ಮತ್ತ ಇವು ಪಾರ್ವತಿ ಹಿಂದಾಗಡೆ ಆ ಆ ರಾಜ ಮತ್ತು ಮೇನ್ಕೆ ಹೊಟ್ಟೀಲೆ ಹುಟ್ಟಿ ಪಾರ್ವತಿ ಆಗಿ ಆ ನನ್ನ ಗಂಡ ಆಗ್ಬೇಕತ್ತು ಒಂದು ಸಾವಿರ ವರ್ಷ ತಪಾ ಮಾಡ್ಯಾಳ ನಿಮ್ಮ ಪಾರವ ನಿನ್ನ ಪಾರ್ವತಿ ನೀನ ನನ್ನ ಹೆಂತಿ ಆಗ್ಬೇಕಂತ ನಾ ಮಾಡೀನಿ ತಪ ಪರಮಾತ್ಮ ಮಾಡಿಲ್ಲ ಪರಮಾತ್ಮ ಮಾಡಿಲ್ಲ ಎಲ್ಲ ಎಂಥಾ ಸುಳ್ಳು ಮಾತಂದು ಹೇಳತ್ತಿದಿ ಸುಟ್ಟತಿ ಊರಾಗ ಏನ ನಮಸ್ಕಾರ ಹೇಳ್ಯ ಆಹಾ ಇದ್ರ ಇರಲಿ ಆಹಾ ಮೊದಲು ಮಾಡ್ಬೇಕಿಗೆ ಮಾರ್ಕಸ್ ಎಷ್ಟು ಬಿದ್ದು ಆ ಹಿಂದಗಡೆ ಮಾಡ್ಬೇಕಿ ಎಷ್ಟು ಬಿದ್ದು ನಾ ಹೆಂಗೆ ಕುಲ್ಲನ್ ಕುಲ್ಲ ಹಾಗೆ ನೀನು ಖುಲ್ಲ ಹೇ ಬರ್ತಿದ್ರೆ ಹೇಳು ಆಹಾ ಬರ್ದಿದ್ರೆ ಕೆಸರ ಕಲ್ಲು ಎಷ್ಟು ದಾಟ್ಬೇಡ ಅದು ಬರ್ದುಲ್ರಿ ಏನು ಆಹೇ ಇಲ್ಲಿ ದಾಟಿ ಬಿಡ್ತನ್ ನಾ ಆಹಾ ನಮಸ್ಕಾರ ಎಲ್ಲಿನ ಬಾತು ತಾತ ಎಲ್ಲಿನ ಬಾತು ಎಲ್ಲಿವು ತಂದರಿ ಇಂತ ಗೊಳ್ಳ ಮಾತು ಎದಿ ಪಾರ್ವತಿ ಈಕಿ ಗಾಂಧನ್ ಮನೆ ಹೋಗಿ ಬಂದ್ಳು ನಮಸ್ಕಾರ ತಾಯಿ ಕ್ವಾಳಿಗ ಬಿದ್ದಳು ಅಲ್ಲಿ ಹಿಡಿದು ಅಂತ ನಾಚಿಕೆ ಬರಬೇಕು ಬರ್ಬೇಕ ಪಾರ್ವತಿನ ಇಲ್ಲ ಏನಿಲ್ಲ ಮೊದಲು ದ್ರಾಕ್ಷಾಯಣಿ ದ್ರಾಕ್ಷಾಯಣಿ ಹಿಂದಾಗಡೆ ಹಿಂದಾಗಡೆ ಪಾರ್ವತಿ ಹ ಮತ್ತ ಪಾರ್ವತಿ ಸುದ್ದಿ ಹೇಳ್ತಿ ಇದು ತಳದಂದು ಏನ ಮ್ಯಾಗಿಂದು ಹೇಳಾಗ ವಿಚಾರ ಮಾಡಿ ಹೇಳ್ಬೇಕು ಆ ಎಷ್ಟು ಎಟ್ಟ್ ನಮಸ್ಕಾರ ಮಟ್ಯಾವೆ ಆಕೀಗ ಎಷ್ಟು ಮಟ್ಯಾವು ಈಗೀಗ ಎಟ್ ಮಟ್ಯಾವ ಅದು ಕೇಳೈತಿ ಅದನ್ನು ಬಿಟ್ಟು ಅದು ಎಲೆ ಮುಚ್ಚಾನ ಸುಮ್ಮ ಒಂದು ತಾಸು ಒದ್ರುದು ಮಂದಿ ಸಾಕು ಅನ್ನುತಾನೆ ಆಹಾ ಹಂಗೆ ಮಾಡಬೇಡ ನಿನ್ನಂತವ್ರು ಒದ್ರವ್ರ ಜಗತ್ನ್ಯಾಗ ತುಂಬ್ಯಾರ ಏ ಏನು ಬೇಡತ್ತ ಅವ್ಗೆ ಏನು ಮಾಡಿದ್ರನು ಏನು ಹೇಳಿದ್ರನು ಆ ತಾಳಿನೊಳಗೆ ಇರಬೇಕು ಹ್ಯಾಂಗಾ ಸುಟ್ಟಟ್ಟಿ ಊರಾಗ ಒಂದನ್ನ ಮನೆಯಾಗಳತ್ತತಿ ತಾಯಿ ಮ್ಯಾಗಳತ್ತದ ಸದ್ಯಕ್ಕ ನಡಿ ನಮ್ ಮನೆಯಾಗ ಒಂದ್ ನಾಯಿ ಐತಿ ಏನ್ ಮಾಡ್ತದ ಸದ್ಯಕ್ಕ ನಮ್ಮ ಹುಡುಗರ್ ತಾಳ್ ಮಾರ್ತಾವ ನಮ್ಮ ನಮ್ ಹಾ ಅವು ತಯಾರ್ ಮೂರ್ನೇ ತೆಲಿ ಮೂರ್ ತೆಲಿ ಅದು ಶಾವಿರ್ಕಿ ನೇಮತ್ ಬಂದತ್ಲ ಅದು ಮೂರ್ನೇ ತೆಲಿ ಪರಮಾತ್ಮನ ಆಶೀರ್ವಾದ ಇದ್ರ ಅದೊಂದ್ ತೆಲಿ ಆತಂದ್ರ ಅವತ್ ಪರಮಾತ್ಮ ಮುಗಿಸಿದ್ ನಮ್ಮದ್ ಹೇಳಿಕಿಂದ ಅವತ್ತ ಆ ಹುಡುಗರ್ ತಾಳ್ ಮಾರ್ತಾವ ಏನ್ ಮಾಡ್ತದ ನಾಯಿ ಆ ಹುಡುಗರು ತಾಳ್ ಮಾರಿಸಿದೆವು ಅಂದ್ರೆ ಹರಗ ಕೂತಂತ ನಾಯಿ ಏನು ಮಾಡ್ತಾರೆ ರಾಗ ಮಾಡ್ತತಿ ನಡಿಬೇಕಾರೆ ನೀನು ಬಸ್ ಚಾರ್ಜ್ ಹಾಕ್ತಾನೆ ನೋಡಕೆ ನೋಡಕೆ ನಡಿ ಈ ನಾಯಿ ಬೇರೆ ಇದು ಈ ನಾಯಿ ಬೇಸ್ರು ಅದ್ರಲ್ಲ ತಿಂತಿದು ಇದು ಮಾತ್ಯಾಗೋದ್ರ ನಾಯಿ ಐತಿ ಇದು ಸೂರಿ ಅದ್ರಾಗೆ ಇದು ಸೂ ಸೂರಿ ಎಲ್ಲ ಆ ಚಲೋ ನೋಡಪ್ಪ ಮಾಡ್ಲಕ ಏನ್ ಮಾಡಿದ್ರೆ ಇವತ್ತಚ್ಚಿ ಕೆಲಸ ಆಗಿರ್ಬೇಕು ಇವತ್ತ ಬಾಳಿಲ ತುಸು ನೀವತ್ತ ಹತ್ ಸಾವಿರ ತಗೋ ಒಂದ್ ಐದ್ ಸಾವಿರ ತಗೋ ತಗೋ ಹೇಳುವಂತ ಮಾತಿಗೆ ಒಂದ್ ನಾಲ್ಕ ಮಂದಿರೇ ಸುಧ್ರಾಶ್ ಇರ್ಬೇಕು ಸತ್ತಿ ಹೇಳಿ ಅವ್ರ ಮನ್ಸಿನೊಳ್ಗಿರ್ಬೇಕು ಅಂದಿರ್ಬೇಕು ಏನು ಏನಿದನಾಥ ವ್ಯಾ ನಾಲ್ಕು ವೇದ ಆರು ಶಾಸ್ತ್ರ ಹದಿನೆಂಟು ಪುರಾಣ ಬರ್ದಾವ ಜಗತ್ತದ ಮ್ಯಾಗ ನಾನು ವ್ಯಾಸ ಹೇಳಕಿಂದ ಕೈ ಎತ್ತಿ ಸುಟ್ಟಟ್ಟಿ ಊರ ಕೈ ಎತ್ತಿ ಹೇಳ್ತಾನ ಹಾ ನಿಮ್ಮ ಯಾವ ಪುರಾಣ ಬರ್ದ ಇವ್ರವ್ ಬರ್ದಾಳನು ಕಾಕ ಒಂದರೆ ಇವ್ರವ್ ಬರ್ದ ಬೇಕಲ್ಲ ಏ ನಮ್ಮವನು ಬರ್ದಾಳು ಇನ್ನೂ ಇದು ಸದ್ದಕ್ಕ ಜಗತ್ತದ ಮ್ಯಾಗ ಮೇರಿಲೈತೈತೆ ಸುಟ್ಟಟ್ಟಿ ಊರ ಹೇಳು ನಾಲ್ ಈ ಸಭಾದವ್ರು ನಿನ್ಗ ಹೌದು ಹೌದು ಉಲಿಯತ್ತಾರ ಏ ಇರೋನು ಬರ್ದ ಒಲೆ ಮಂದ ಕೂತ ಓದುದುಸು ಪುಸು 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 ದಿನ ಬರೀತ ಬಿಡ ಅಂತ ಹೇಳಕ್ ಹೋಗ್ರ ಜಾನಿಗಳ ಕೂತಿರ್ತಾರ ಹೇಳುವಂತ ಮಾತಾ ಅದನ್ನ ಓದು ಒಬ್ಬ ಜ್ಞಾನಿ ಹಿರಿಯ ಮನುಷ್ಯ ಹೇಳಿದ್ರ ಅವಂಗ ಜ್ಞಾನುದಿಯಾಗಿರ್ಬೇಕ

ನೀನಗ ನೋಷ್ಟು ನೀರ ನಿರಾಕಾರ ರೈಯುತ್ತ ತಳದಾಗ ತನ್ನ ಜ್ಯೋತಿ ತ ಪರಮಾತ್ಮ ಮಾರ್ಯಾನಾಗ ಆ ಬಸವೇಶ್ವರನ ತಯಾರು ಮಾಡಿ ನೀರಿನ ಮೇಲೆ ಬಿಟ್ಟಾಗ ொில் துராண்கரங்கல்க்கம்பேவி புராணுராணுத்தும் அடிப்ப ನೀಗೇ ಇಲ್ಲಕ ಹೋಗ್ಬೇಡ ಹಾ ನೀ ಇವತ್ತು ಏನು ಮಾರ್ತಿ ಮಾಡಿ ಏನೋ ಒಂದು ತಾಸ ಅಲ್ಲ yaar ತಾಸ ಒದ್ರ ಒದ್ರ ಕರಿ ಸತ್ತಿರು ಅಂತದ ಒದ್ರ ಹಾ ಒದ್ರ ಗೊಳ್ಳ ಒದ್ರಬೇಡ ಹಾ ಗೊಳ್ಳ ಹೇಳ್ಬೇಡ ಗೊಳ್ಳ ಹೇಳ್ಬೇಡ ನೀ ಮಾತಾಡಬೇಡ ಹಾ ಹಾ ಅದರ ಅದಕನೆ ಅದಕ್ಕೆ ತಂದದಿ ಮತ್ತೆ ಮಾತಾಡಲಕ ಅವ ಅಕೆ ಬರೆ ಹೌದ್ರನಕ ತಂದದಿ ಏ ಆಕೆ ಮಾತ ಆಕಿಗ ಮಾತ ಈ ಬರಂಗಿಲ್ಲ ಬರಾಗಿಲ್ಲ ಹ ಆಕಿಗ ಸುಳ್ಳು ಹೇಳಾಕ್ ಬರಂಗಿಲ್ಲ ಸುಳ್ಳ ಸುಳ್ಳು ಹೇಳಕ್ ಬರಂಗಿಲ್ಲ ಎಷ್ಟೋ ಮಂದಿಗೆ ಸುಳ್ಳು ಹೇಳಾಕ್ ಬರಲ್ದಾಗ ಸುಳ್ಳು ಹೇಳೋರ್ತಾರ ಅವನು ಚೂಟ್ ಬಿಡ್ತಾರ ಸುಳ್ಳು ಹೇಳುದ